ಅದೃಷ್ಟದ ಆಟ. ನಗರದ ಜನನಿಬಿಡ ಪ್ರದೇಶದಲ್ಲಿದ್ದ ಆ ಬೇಕರಿ ಒಂದು ಸಾಯಂಕಾಲ ಗ್ರಾಹಕರಿಂದ ತುಂಬಿ ಹೋಗಿತ್ತು. ಅಂತಹ ಸಂದರ್ಭದಲ್ಲಿ ಆ ಬೇಕರಿ ಮೆಟ್ಟಿಲು ಏರಿ ಬಂದ ಓರ್ವ ಬಡ ವಯೋವೃದ್ಧ ಒಮ್ಮೆ ಅತ್ತ ಇತ್ತ ಸುತ್ತ ಕಣ್ಣು ಹಾಯಿಸಿದವ ಮೆಲ್ಲಗೆ ಅಲ್ಲಿ ಜೋಡಿಸಿಟ್ಟಿದ್ದ ಬ್ರೆಡ್ ಪ್ಯಾಕೆಟ್ಗಳ ಪೈಕಿ ಒಂದನ್ನು ಕದ್ದು ತಾನು ಹೊದ್ದ ಶಾಲುವಿನ ಒಳಗೆ ಬಚ್ಚಿಟ್ಟುಕೊಂಡ. ಏಕೆಂದರೆ ಯಾರೂ ಅದನ್ನು ನೋಡದಿರಲಿ ಎಂದು. ಆ ಬೇಕರಿಯ ಎರಡು ಮೂರು ಕಡೆ ಸಿಸಿ ಕ್ಯಾಮೆರಾ ಅಳವಡಿಸಿದ್ದರು. ಹೀಗಾಗಿ ಬೇಕರಿ ಮಾಲೀಕ ಅದನ್ನು ಕಂಡವ ಆ ವೃದ್ಧನ ರಟ್ಟೆ ಹಿಡಿದುಕೊಂಡ. ಈ ನಡುವೆ ಆತನ ಎಂಟು ವರ್ಷದ ಮೊಮ್ಮಗಳು ಕಾಲು ಊನಗೊಂಡವಳು ಮೆಟ್ಟಿಲು ಕೆಳಗೆ ನಿಂತಿದ್ದಳು. ಮಾಲೀಕ ತನ್ನ ತಾತನ ರಟ್ಟೆ ಹಿಡಿದ ದೃಶ್ಯ ಕಂಡವಳಿಗೆ ಏನೋ ಸಂಶಯ ಬಂದಂತಾಗಿ ನಿಧಾನವಾಗಿ ಮೆಟ್ಟಿಲು ಏರಿ ಅಲ್ಲಿಗೆ ಬರುತ್ತಾಳೆ. ಯಾಕೆ ಏನಾಯಿತು ಎಂದಾಗ ಆ ವೃದ್ಧ ತುಟಿಯಂಚಿನಲ್ಲಿ ಮಾಲೀಕನಿಗೆ ಕ್ಷಮೆಯಾಚಿಸುತ್ತಾ ಆತ ಹಿಡಿದ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿರುತ್ತಾನೆ. ಸಾಹಸಪಟ್ಟು ಮೇಲೇರಿ ಬಂದ ಆ ವೃದ್ಧನ ಮೊಮ್ಮಗಳನ್ನು ಕಂಡ ಬೇಕರಿ ಮಾಲೀಕ, ನೋಡು ಮಗು, ನಿನ್ನ ತಾತ ತುಂಬಾ ಗಡಿಬಿಡಿಯಲ್ಲಿ ಇದ್ದರು. ನಾನು ಅವರಿಗೆ ವಾಪಸ್ ಚಿಲ್ಲರೆ ಹಣ ಕೊಡುವಷ್ಟರಲ್ಲಿ ಹೊರಟು ನಿಂತಿದ್ದರು, ಮತ್ತಿನ್ನೇನಿಲ್ಲ ಎನ್ನುತ್ತಾ ತನ್ನ ಟೇಬಲ್ ಮುಂದಿದ್ದ ಸ್ವಲ್ಪ ಕಾಸನ್ನು ಅವರಿಗೆ ಕೊಡುತ್ತಾನೆ. ನಾಚಿನೀರಾದ ವೃದ್ಧ ಮೊಮ್ಮಗಳೊಂದಿಗೆ ಮೆಟ್ಟಿಲು ಇಳಿಯುವಷ್ಟರಲ್ಲಿ ಬೇಕರಿ ಮಾಲೀಕ ಪಕ್ಕದಲ್ಲಿದ್ದ ದಿನಸಿ ಅಂಗಡಿಗೆ ತನ್ನ ಆಳನ್ನು ಕಳುಹಿಸಿ ಐದು ಕಿಲೋ ಅಕ್ಕಿಯನ್ನು ಪುಟ್ಟ ಚೀಲದಲ್ಲಿ ತರಿಸಿ ಈ ಮೊದಲು ಆ ವೃದ್ಧ ನಿಂತ ಜಾಗದಲ್ಲಿ ಇರಿಸಿ ಪುನಃ ಆ ವೃದ್ಧರನ್ನು ಕೂಗಿ, ಅಜ್ಜ ಈ ಚೀಲ ಮರೆತು ಹೋದ್ರಲ್ಲ, ತಗೊಂಡು ಹೋಗಿ ಎಂದು ಕೂಗಿ ಹೇಳಿದಾಗ ಆ ವೃದ್ಧ ಮತ್ತೆ ಮೆಟ್ಟಿಲು ಏರು ಹೋಗಿ ಒಮ್ಮೆ ಧನ್ಯತಾ ಭಾವದ ದೃಷ್ಟಿಯಿಂದ ಮಾಲೀಕನನ್ನು ನೋಡಿ ಕೆಳಗೆ ಇಳಿದು ಬರುವಾಗ ಮನದಲ್ಲಿ ಅದೃಷ್ಟದ ಆಟ ಎಂದರೆ ಇದೇ ಏನೋ ಅನಿಸುತ್ತೆ ಎಂದುಕೊಳ್ಳುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.